Hi all, ಎಲ್ರಿಗೂ ನಮಸ್ತೆ. Welcome back to the channel. So ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಸ್ವಲ್ಪ ಬ್ಯುಸಿ ಇದ್ರಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ. ಏಂತಕ್ಕೆ ಬ್ಯುಸಿ ಇದ್ದೆ ಅಂತ ನಿಮ್ಮ ಜೊತೆ ಹೇಳ್ತೀನಿ ನೋಡಿ. ಸೊ ಒಂದು ಕೇಕ್ ಮಾಡಿದೆ ನಾನು, ಅದಕ್ಕೋಸ್ಕರ ಬ್ಯುಸಿ ಆಗಿದೆ. ಆ್ಯಕ್ಚುಲಿ ಏನಂತ ಅಂದರೆ, ನನಗೆ ಬೆಳಗ್ಗೆ ನಾನು ಲೆವೆನ್ ತರ್ಟಿ ಹಂಗೆ ಸ್ಟಾರ್ಟ್ ಮಾಡಿದೆ ಕೇಕ್ ಮಾಡೋದಕ್ಕೆ. ಅದು ಒನ್ ತರ್ಟಿಗೆ ಮಾಡಾಯಿತು ನನಗೆ cake. So one thirty cake ಮಾಡಿ, ಮತ್ತೆ ಅಡುಗೆ ಮಾಡಿ, ಪಾತ್ರೆ ಕೇಕ್ ಮಾಡಿದ ಪಾತ್ರೆಗಳೆಲ್ಲ ಇರ್ತಾವಲ್ಲ ಅದನ್ನೆಲ್ಲ ತೊಳೆದು ಊಟ ಮಾಡಿ, ಮತ್ತೆ ಸಂಜೆವರೆಗೂ ರೆಸ್ಟ್ ಮಾಡಿ, ಸಂಜೆದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇವಾಗ ಮತ್ತೆ ಇನ್ನೊಂದು ಕೇಕ್ ಮಾಡಬೇಕು. ಏನಕ್ಕೆ ಅಂತ ಅಂದ್ರೆ, ನನ್ನ ಹಸ್ಬೆಂಡ್ಗೆ ಅವ್ರ ಬರ್ಡೇ ಪಾರ್ಟಿಗೆ ಇನ್ವೈಟ್ ಮಾಡಿದಾರಂತೆ. ಸೊ ಫ್ಯಾಮಿಲಿ ಜೊತೆ ಬನ್ನಿ ಅಂತ ಹೇಳಿ, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಅಲ್ಲಿಗೂ ಒಂದು ಕೇಕ್ ಮಾಡ್ಕೊಂಡು ತಗೊಂಡೋಗೋಣ ಅಂತ ಹೇಳಿ ಅನ್ಕೊಂಡ್ವಿ. ನನ್ನ ಹಸ್ಬೆಂಡ್ ಹೇಳಿದ್ರು ಕೇಕ್ ಮಾಡಿ ಮಡಗಿರೋ, ಸಂಜೆ ಹೋಗ್ಬೇಕಾದ್ರೆ ತಗೊಂಡೋಗೋಣ ಅಂತ ಹೇಳಿ. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಕೇಕ್ ಮಾಡೋದಕ್ಕೆ ರೆಡಿ ಮಾಡ್ಕೊಂತಿದ್ದೀನಿ. ಸೊ ಸ್ಪಾಂಜ್ ಎಲ್ಲ ಬೇಕ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ. ಈಗ ಅದಕ್ಕೆಲ್ಲ ಕ್ರೀಮ್ ಎಲ್ಲ ರೆಡಿ ಮಾಡ್ಕೊಂಡು ಬೇಕ್ ಮಾ ಅದನ್ನ ಡಿಸೈನ್ ಮಾಡ್ಬೇಕಷ್ಟೇನೆ. ಹಾಗೇನೆ ನಾನು ಈ ಕೇಕ್ ಬೇಕ್ ಮಾಡೋದಕ್ಕೆ ನಂಗೆ ಅವಕಾಶ ಸಿಗ್ತಿರೋದಕ್ಕೆ ಗ್ರೇಟ್ಫುಲ್ ಅಂತಾನೆ ಹೇಳ್ಬೋದು. ಸೊ ಎರಡೆರಡು ಬರ್ಡೇ ಕೇಕ್ನ ನಂಗೆ ಇವತ್ತು ಮಾಡೋದಕ್ಕೆ ಅವಕಾಶ ಸಿಕ್ತು. ಸೊ ಅದಕ್ಕೋಸ್ಕರ ಏನಂತಂದ್ರೆ, ಅಂದ್ರೆ ನನ್ನ ಹಸ್ಬೆಂಡ್ ರಿಲೇಷನ್ ಅವರು ಫ್ರೆಂಡ್ ಕೂಡ. ಸೊ ಅವ್ರದ್ದು ಅಣ್ಣಂದು ಇವತ್ತು ಬರ್ತಡೇ ಇದೆ. ಸೊ ಅದಕ್ಕೋಸ್ಕರ ಕೇಕ್ ಕಟ್, ನಾನು ಹೆಂಗಿದ್ರು ಕೇಕ್ ಮಾಡೋ ಪ್ರಾಕ್ಟೀಸ್ ಮಾಡ್ತಿದ್ನಲ್ಲ, ಸೊ ಅದಕ್ಕೋಸ್ಕರ ಮನೆಗೆ ಕರೀರಿ, ಇಲ್ಲೇ ಕಟ್ ಮಾಡ್ಸೋಣ ನಾವೆಲ್ರೂ ಸೇರ್ಕೊಂಡು ಅಂತ ಹೇಳಿ ನಮ್ಮ ಮಾಮ ಅತ್ತೆ ಎಲ್ಲರೂ ಸೇರ್ಕೊಂಡು ಕೇಕ್ ಕಟ್ ಮಾಡ್ಸಿದ್ವಿ. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತೀನಿ ನಾನು ನೆಕ್ಸ್ಟ್, ಅದನ್ನ ನೋಡ್ಕೊ ಬನ್ನಿ. ಸೊ ಇನ್ನು ನೆಕ್ಸ್ಟ್ ಇವಾಗ ಮತ್ತೆ ಇನ್ನೊಂದು ಬರ್ಡೇ ಕೇಕ್ ಅಚಾನಕ್ ಆಗಿ ಅಂದ್ರೆ ಸಡನ್ ಆಗಿ ಮಾಡೋದಕ್ಕೆ ನಂಗೆ ಇದು ಕೂಡ ಅವಕಾಶ ಸಿಕ್ತು. ಸೊ ಏನಪ್ಪಾ ಅಂತಂದ್ರೆ, ನಾನು ಏನು ರೆಡಿ ಮಾಡ್ಕೊಂಡಿಲ್ಲ, ಇವಾಗೆಲ್ಲ ರೆಡಿ ಮಾಡ್ಕೊಂಡು ಮಾಡ್ತಿರೋದು. ಮತ್ತೆ ರಾತ್ರಿಗೆ ಅಡ್ಗೆನೂ ಕೂಡ ಮಾಡ್ಬೇಕು, ರಾತ್ರಿಗೆ ಅಡ್ಗೆನೂ ಏನು ಮಾಡಿಲ್ಲ. ಬಟ್ ನಂಗೆ ಕೇಕ್ ಮಾಡೋದು ತುಂಬಾ ಎಕ್ಸೈಟ್ಮೆಂಟ್, ಅಂದ್ರೆ ಅದನ್ನ ಮೊದ್ಲು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ. ಯಾಕಂದ್ರೆ ಸೆವೆನ್ ತರ್ಟಿಗೆ ನಾವು ಕೇಕ್ ತಗೊಂಡು ಬರ್ಡೇ ಪಾರ್ಟಿಗೆ ಹೋಗ್ಬೇಕು, ಮತ್ತೆ ಬಂದು ಅಡ್ಗೆ ಮಾಡ್ಬೇಕು. ನಂಗೆ ನಿಜವಾಗ್ಲೂ ಅಡ್ಗೆ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ನಂಗೆ ಕೇಕ್ ಮಾಡ್ಬೇಕು ಅಂತ ಜಾಸ್ತಿ ಇಂಟ್ರೆಸ್ಟ್ ಇದೆ. ಸೊ ಮೊದ್ಲು ಕೇಕ್ ಮಾಡಿ ಫಿನಿಶ್ ಮಾಡಿ, ಆಮೇಲೆ ಏನಾದ್ರು ಅಡ್ಗೆಗೆ ಒಂದು ವ್ಯವಸ್ಥೆ ಮಾಡಿ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ವಿಡಿಯೋ ಫುಲ್ ನೋಡಿ, ಮತ್ತೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾನು ಇವತ್ತು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನ ಟ್ರೈ ಮಾಡಿದ್ದೆ. ಸೊ ನನಗೆ ಪರ್ಸ್ನಲಿ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಅಂದರೆ ಇಷ್ಟಪಡ್ತಿದ್ದೆ ನಾನು ಮುಂಚೆಯಿಂದನೂ. ಬಟ್ ಇವಾಗ ಚಾಕ್ಲೇಟ್ ಟ್ರಫಲ್ ಕೇಕ್ ಅಂದರೆ ನಂಗೆ ಇವಾಗ ತುಂಬಾ ಇಷ್ಟ. ಸೊ ಈ ಕೇಕು ಕೂಡ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಟೇಸ್ಟ್ ಏನೋ ಚೆನ್ನಾಗಿತ್ತು, ಬಟ್ ಫಿನಿಶಿಂಗ್ ಇನ್ನೂ ಚೆನ್ನಾಗಿ ಬರ್ಬೋದಿತ್ತು ಅಂತ ನನಗೆ ಅನ್ನಿಸ್ತು. ಸೊ ಪರವಾಗಿಲ್ಲ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಾನು ಇದನ್ನ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನಾನು ಪ್ರತಿ ಸಲನೂ ಹೊಸ ಹೊಸ ಫ್ಲೇವರ್ ಟ್ರೈ ಮಾಡ್ತಿರೋದ್ರಿಂದ ಪ್ರತಿಯೊಂದು ಫ್ಲೇವರಲ್ಲೂ ನನಗೆ ಏನೇನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಏನು ಅಂತ ಎಲ್ಲ ನನಗೆ ಗೊತ್ತಾಗ್ತಿದೆ. ಮತ್ತು ಇದು ನನ್ನ ಫಸ್ಟ್ ಟೈಮು ಯಾವುದೋ ಒಂದು ಬರ್ಡೇ ಸೆಲೆಬ್ರೇಷನ್ಗೋಸ್ಕರ ಕೇಕ್ ಮಾಡಿರೋದು. ಇದು ನನ್ನ ಫಸ್ಟ್ ಸೆಲೆಬ್ರೇಷನ್ ಕೇಕ್ ಅಂತಲೇ ಹೇಳ್ಬೋದು. ಯಾವ್ದನ್ನು ಟೇಸ್ಟ್ ಚೆನ್ನಾಗಿದೆ ಅಂತಲೇ ಹೇಳಿದರು.
ನೆಕ್ಸ್ಟ್ ನಾನು ಮತ್ತೆ ಇನ್ನೊಂದು ಕೇಕ್ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಅಂದರೆ ಹೇಳಿದ್ನಲ್ಲ ಬರ್ಡೇ ಪಾರ್ಟಿಗೆ ಹೋಗ್ಬೇಕಂತ ಹೇಳಿ, ಅದಕ್ಕೆ ಮತ್ತೆ ಇನ್ನೊಂದು ಕೇಕ್ನ ರೆಡಿ ಮಾಡ್ಕೊತಿದ್ದೀನಿ. ಹಾಗೇನೇ ಏನಾದರೂ ಈ ಥರ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮ ಕೈಯಿಂದ ಏನಾದರೂ ಎಡವಟ್ಟು ಆಗ್ಬಿಡ್ತಾವಲ್ವ, ಹಂಗೇನೆ ನಾನು ಈಗ ಕ್ರೀಮ್ ವಿಪ್ ಮಾಡ್ತಿದ್ದೆ. ಇವಾಗ ಕ್ರೀಮ್ ಎಲ್ಲ ಫುಲ್ ಮನೆ ಮನೆ ಒಳಗಡೆ ಎಲ್ಲ ಆರ್ಬಿಡ್ತು, ಅಂದರೆ ಮಿಸ್ ಆಗಿ ಆರ್ತು. ಸೊ ನನ್ನ ಹಸ್ಬೆಂಡ್ ಸ್ಪೀಕರ್ ಮೇಲೆಲ್ಲ ಆರ್ಬಿಟ್ಟಿತ್ತು, ಅದನ್ನ ನೀಟಾಗಿ ಕ್ಲೀನ್ ಮಾಡಿ ಮಡಗ್ತಿದ್ದೀನಿ ಅವ್ರಿಗೆ ಗೊತ್ತಾಗ್ದಂಗೆ. ಅವ್ರಿಗೆ ಈ ಥರ ಗ್ಯಾಜೆಟ್ಸ್ಗಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಗ್ಯಾಜೆಟ್ಸ್ಗೆ ಸ್ವಲ್ಪನೂ ಧೂಳಾಗಂಗಿಲ್ಲ, ಅದು ಬೀಳಂಗಿಲ್ಲ, ಆ ಥರ ಅವರು ತುಂಬ ಕೇರಾಗಿ ನೋಡ್ಕೊತಾರೆ. ಬಟ್ ಈಗ ಕ್ರೀಮ್ ಮಾರಿದೆಲ್ಲ ಅವ್ರಿಗೆ ಗೊತ್ತಿಲ್ಲ. ನಾನು ಆ್ಯಕ್ಚುಲಿ ಇನ್ನೂ ಜಾಸ್ತಿನೇ ಕ್ರೀಮ್ ಮಾರಿತ್ತು, ನಾನು ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮಡಗಿದ್ದೀನಿ. ಮತ್ತೆ ಈ ವಿಡಿಯೋ ನೋಡಿದ್ರೆ ಅವ್ರ ಪಕ್ಕ ಗೊತ್ತಾಗುತ್ತೆ, ಗೊತ್ತಾದ್ಮೇಲೆ ಏನಾದರೂ ಹೇಳೇ ಹೇಳ್ತಾರೆ ಅವರು. ಇನ್ನು ನಾನು ಇವಾಗ ಮತ್ತೆ ಚಾಕ್ಲೇಟ್ ಕೇಕ್ನ ರೆಡಿ ಮಾಡ್ಕೊತಿದ್ದೀನಿ ಬರ್ಡೇ ಪಾರ್ಟಿಗೋಸ್ಕರ. ಆ್ಯಕ್ಚುಲಿ ನನಗೆ ಬೇರೆ ಬೇರೆ ಫ್ಲೇವರ್ ಕೇಕ್ಗಳಿಗಿಂತ ಚಾಕ್ಲೇಟ್ ಫ್ಲೇವರ್ ಕೇಕ್ಗಳೇ ಜಾಸ್ತಿ ಇಷ್ಟ. ಅದಕ್ಕೋಸ್ಕರ ಏನಾದ್ರು ಸ್ಪೆಷಲಾಗಿ ಯಾರಿಗಾರು ತಿನ್ನಿಸ್ಬೇಕು ಅಥವಾ ಬೇರೆ ಟ್ರೈ ಮಾಡಿಸ್ಬೇಕು ಅಂದರೆ ಚಾಕ್ಲೇಟ್ ಕೇಕ್ಗಳನ್ನೇ ಜಾಸ್ತಿ ಟ್ರೈ ಮಾಡ್ತೀನಿ ನಾನು. ನಾನು ನೆಕ್ಸ್ಟು ಈ ಥರ ಇದು ಈ ಕೇಕ್ ಡಿಸೈನ್ನ ನಾನು ಮಾಡಿದ್ದೆ. ನನಗೆ ನಾನು ಇಷ್ಟು ದಿನ ಕೇಕ್ ಮಾಡಿರೋದ್ರಲ್ಲಿ ಈ ಕೇಕ್ ನನಗೆ ಬೆಸ್ಟ್ ಅಂತ ಅನ್ನಿಸ್ತು, ಅಂದರೆ ಓಕೆ ಅಂತ ಅನ್ನಿಸ್ತು ಬೇರೆದು ಕಂಪೇರ್ ಮಾಡಿದ್ರೆ. ನನಗೆ ಇದರಲ್ಲಿ ಫೈವ್ ಔಟ್ ಆಫ್ ಎಷ್ಟು ರೇಟಿಂಗ್ಸ್ ಕೊಡ್ತೀಯಾ ಅಂತ ಹೇಳಿದ್ರೆ ನಾನು ಫೈವ್ ಔಟ್ ಆಫ್ ಫೋರ್ ರೇಟಿಂಗ್ಸ್ನ ಕೊಡ್ ಕೊಡ್ಕೊತೀನಿ ನನಗೇನೆ ನಾನು. ಸೊ ನೀವು ಈ ಕೇಕ್ಗೆ ಎಷ್ಟು ರೇಟಿಂಗ್ಸ್ ಕೊಡ್ತೀರಾ ಅಂತ ಹೇಳಿ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂತರ ಕೇಕ್ ಎಲ್ಲ ರೆಡಿ ಆದಮೇಲೆ ನಾನು ಇದನ್ನು ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ನನ್ನ ಹಸ್ಬೆಂಡ್ ಜಿಮ್ಮಿಂದ ಬರಬೇಕಾದ್ರೆ ಅವ್ರಿಗೆ ಬಾಕ್ಸ್ನೆಲ್ಲ ತೊಗೊಂಬನ್ನಿ ಅಂತ ಹೇಳಿ ಹೇಳಿದ್ದೆ. ಅವ್ರು ತೊಗೊಂಬಂದಿದ್ದಾರೆ, ಬಟ್ ಏನೋ ಒಂದು ಎಡವಟ್ಟು ಮಾಡ್ಬಿಟ್ಟಿದ್ದಾರೆ. ಏನು ಅಂತಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ಬರ್ಡೇ ಟ್ಯಾಗ್ನ ತಗೊಬನ್ನಿ ಅಂತ ಹೇಳಿದ್ದಾರೆ, ಹ್ಯಾಪಿ ಬರ್ಡೇ ಟ್ಯಾಗ್ನ. ಬಟ್ ಇವರು ಹ್ಯಾಪಿ ಮದರ್ಸ್ ಡೇ ಟ್ಯಾಗ್ ತಗೊಬಂದ್ಬಿಟ್ಟಿದ್ದಾರೆ. ಅಂದರೆ ಇವ್ರು ಸರಿಯಾಗಿ ನೋಡಿಲ್ಲ, ಯಾವುದೋ ಒಂದು ಸಿಕ್ಕಿದೆ ತಗೊಂಡ್ ಬಂದಿದ್ದಾರೆ. ಸೊ ಇದು ಸುಮ್ಮನೆ ವೇಸ್ಟ್ ಆಯಿತು, ಹಾಕೋದಕ್ಕೂ ಆಗಲಿಲ್ಲ ಕೇಕ್ಗೆ. ಹಂಗೇನೆ ನಾನು ಪ್ಯಾಕ್ ಮಾಡ್ಕೊಂಡು ತಗೊಂಡುಂಟೆ. ಮತ್ತು ನಾನು ಈ ಪ್ಯಾಕಿಂಗ್ ಎಲ್ಲ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಅದಕ್ಕೋಸ್ಕರ ನನಗೂ ಕೂಡ ಭಯ ಆಗ್ತಿತ್ತು, ಎಲ್ಲಿ ಕೇಕ್ ಮೇಕ್ ಎದ್ದ ತಕ್ಷಣನೇ ಕೆಳಗಡೆಯಿಂದ ಕಸ್ಕೊಂಡ್ ಬಿದ್ದೋಗ್ಬಿಡುತ್ತೋ ಪ್ಯಾಕೇಜಿಂಗು ಅಂತ ಹೇಳಿ ನನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ ಪ್ಯಾಕೇಜಿಂಗ್ ಚೆನ್ನಾಗಿ ಮಾಡಿದೀನಾ ಇಲ್ವಾ ಅಂತ ಹೇಳಿ. ನೆಕ್ಸ್ಟ್ ನಾನು ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟೆ ರೆಡಿಯಾಗಿ. ನನ್ನ ಹಸ್ಬೆಂಡ್ ಮುಂಚೆನೇ ಹೊರಟೋಗ್ಬಿಟ್ಟಿದ್ರು, ಅವ್ರಿಗೆ ಸ್ವಲ್ಪ ಏನೋ ಕೆಲಸ ಇದೆ, ನನ್ಗೆ ಮೀಟಿಂಗ್ ಇದೆ, ನೀನು ಅಲ್ಲಿಗೆ ಬಂದಮೇಲೆ ಫೋನ್ ಮಾಡು ಅಂತ ಹೇಳಿ ಹೊರಟೋಗಿದ್ರು. ಅದಕ್ಕೋಸ್ಕರ ನಾನು ರೆಡಿಯಾಗಿ ಹೊರಟಿದ್ದೀನಿ. ಆ್ಯಕ್ಚುಲಿ ಏಳುವರೆಗೆ ನಾವು ಅಲ್ಲಿಗೆ ಹೋಗೋಣ ಅಂತೇಳಿ ಅನ್ಕೊಂಡಿದ್ದು, ಬಟ್ ಆಲ್ರೆಡಿ ಎಂಟೂವರೆ ಆಗ್ಬಿಟ್ಟಿದೆ. ಇವಾಗ ನಾನು ಇಲ್ಲಿಗೆ ಬಂದಿದ್ದೀನಿ.
ಭಯ ಆಯ್ತೈತೆ, ಒಬ್ಳನ್ನೇ ಹೋಗು ಅಂತ ಕಳ್ಸವ್ರೆ ನನ್ನ. ಒಬ್ಳೆ ಹೋಗೋಕೆ ಒಂಥರ ನಂಗೆ ನರ್ವಸ್, ಗೊತ್ತಿಲ್ಲದೆ ಇರೋರಲ್ವಾ, ಅದಕ್ಕೋಸ್ಕರ.
ಸೊ ನಾನು ಇವ್ರನ್ನ ಒಂದೇ ಒಂದ್ಸಲ ಮೀಟ್ ಮಾಡಿರೋದು, ಅದಕ್ಕೋಸ್ಕರ ನಂಗೆ ಸ್ವಲ್ಪ ನರ್ವಸ್ ಅಂತ ಅನಿಸ್ತಿತ್ತು. ಬಟ್ ಅಲ್ಲಿಗೆ ಹೋದ್ಮೇಲೆ ಅವರೆಲ್ಲ ನಾನು ಚೆನ್ನಾಗಿ ಗುರ್ತಿಡಿದ್ರು, ಮಾತಾಡ್ಸಿದ್ರು. ಅದಕ್ಕೋಸ್ಕರ ಅಲ್ಲಿಗೆ ಹೋದ್ಮೇಲೆ ನಂಗೆ ಸ್ವಲ್ಪ ಖುಷಿ ಆಯಿತು. ಮತ್ತೆ ಅವರೆಲ್ಲ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು. ನಾನು ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಬಾ ಬಾ ಅಂತ ಹೇಳ್ತಿದ್ರು, ಬಟ್ ನಾನು ಹೋಗ್ಲಿಲ್ಲ. ಏನಪ್ಪಾ ಅಂತಂದ್ರೆ ನಮ್ಮ ಕಡೆ ಎಲ್ಲ ಹೆಣ್ಮಕ್ಳು ಡ್ಯಾನ್ಸ್ ಮಾಡೋದಕ್ಕೆ ಸ್ವಲ್ಪ ಮುಜುಗರ ಪಡ್ತಾರೆ, ಬಟ್ ಮಹಾರಾಷ್ಟ್ರದ ಕಡೆ ಎಲ್ಲ ಹಂಗಲ್ಲ. ಹೆಣ್ಮಕ್ಳು ಡ್ಯಾನ್ಸ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತಾರೆ, ತುಂಬಾ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾರೆ. ಅವ್ರು ಏನೇ ಎದ್ರುಕೊಳ್ಳಲ್ಲ, ಮುಜುಗರ ಪಡಲ್ಲ. ಏನೇ ಒಂದು ಫಂಕ್ಷನ್ ಆದ್ರೂ ಮತ್ತೆ ಏನೇ ಮದ್ವೆಗಳಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಮತ್ತೆ ಅವ್ರಿಗೆ ಸ್ವಲ್ಪ ಧೈರ್ಯ ಜಾಸ್ತಿ ಅಂತ ನನಗನ್ಸುತ್ತೆ. ಸ್ವಲ್ಪ ರಫ್ ಆಗಿರ್ತಾರೆ, ಮತ್ತೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಹೊಂದ್ಕೊಂತಾರೆ ಬೇಗನೆ ಅವರು.
का रास्ता है मेरा सामने,
ಹಾಗೆಯೇ ನಾನು ನಿಮ್ಮ ಜೊತೆ ಇನ್ನೊಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಏನಂತಂದ್ರೆ ನನಗೆ ಕೆಲವೊಬ್ರು ಕೇಳ್ತಿದ್ರು, ಎಂತಕ್ಕೆ ಯೂಟ್ಯೂಬ್ನಲ್ಲಿ ವೀಡಿಯೋಸ್ ಹಾಕ್ತಿಲ್ಲ, ತುಂಬ ದಿನಗಳಾಗ್ಬಿಡ್ತಲ್ಲ, ಯೂಟ್ಯೂಬ್ ಕ್ವಿಟ್ ಮಾಡ್ದ ಏನು ಅಂತ ಎಲ್ಲ ತುಂಬ ಜನ ನಂಗೆ ಕೇಳ್ತಿದ್ರು. ಮತ್ತು ನಾನು ಈಗ ಮೀಶೋ ವೀಡಿಯೋಸ್ಗಳನ್ನು ಕೂಡ ಹಾಕೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅಂದರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಶಾರ್ಟ್ಸ್ ವೀಡಿಯೋಸ್ ಹಾಕೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಕೆಲವೊಬ್ರು ಕೇಳ್ತಿದ್ರು. ಇಲ್ಲ, ಅಂದರೆ ಯೂಟ್ಯೂಬ್ನ ಕ್ವಿಟ್ ಮಾಡಬೇಕು ಅನ್ನೋದೇ ನನ್ನ ಇಂಟೆನ್ಷನ್ ಆಗಿರಲಿಲ್ಲ. ಬಟ್ ಏನಪ್ಪ ಅಂದರೆ ನನಗೆ ವ್ಯೂಸ್ ಕಮ್ಮಿ ಆಗ್ಬಿಟ್ಟಿತ್ತು ಯೂಟ್ಯೂಬ್ನಲ್ಲಿ. ಮತ್ತು ಇನ್ನು ಮೀಶೋದು ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗ್ತಿತ್ತು ಅದು ಆ್ಯಪಲ್ಲೆಲ್ಲ ನನಗೆ. ಅದಕ್ಕೋಸ್ಕರ ನಾನು ಅಂದ್ಕೊಂಡೆ ನಂಗೆ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಆಗ್ತಿತ್ತು ಇದೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ಕೊಡೋಣ ಅಂತ ಹೇಳಿ ಅಂದ್ಕೊಂಡೆ. ಸ್ವಲ್ಪ ಗ್ಯಾಪ್ ಕೊಟ್ಟು ನನಗೆ ಸ್ವಲ್ಪ ಪರ್ಸ್ನಲ್ ಟೈಮ್ ತಗೊಳ್ಳೋಣ, ಆಮೇಲೆ ನಾನು ಇದನ್ನೆಲ್ಲ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ನನಗೆ ಸ್ವಲ್ಪ ಗ್ಯಾಪ್ ಕೊಟ್ಟು ಸ್ವಲ್ಪ ರಿಫ್ರೆಶಿಂಗ್ ಆಗಿ ಇವಾಗ ನಾನು ಮತ್ತೆ ಈ ವೀಡಿಯೋಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತೀನಿ. ಸೊ ಮಿಸ್ ಮಾಡ್ದೇ ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ. ಮತ್ತು ಇನ್ನು ಅಪ್ಕಮಿಂಗ್ ಡೇಸಲ್ಲಿ ವ್ಲಾಗ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ನನಗೆ ಸ್ವಲ್ಪ ಏನಾರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಸೊ ಆ ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟೇ ನಾನು ಯೂಟ್ಯೂಬ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದು. ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ಕೇಳೋದು ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದಕ್ಕೆಲ್ಲ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ನಾನು ಮಾಡಿದಂಥ ಕೇಕ್ನ ಟೇಬಲ್ ಮೇಲೆ ನೋಡಿ ನನಗೂ ಕೂಡ ಖುಷಿ ಆಯಿತು. ಮತ್ತು ಈ ಕೇಕ್ನ ಅವ್ರು ಯಾರಿಗೂ ಸರ್ವ್ ಮಾಡಲಿಲ್ಲ, ಮನೆಯವ್ರು ಮಾತ್ರ ತಿಂತೀವಿ ಅಂತ ಹೇಳಿ ತೊಗೊಂಡೋಗಿ ಫ್ರಿಜ್ಜಿಗೆ ಮಡಿಕೊಂಡಿದ್ರು. ಮತ್ತು ನಾನು ರಿವ್ಯೂನೇ ಹೇಳಿ ಅಂತ ಹೇಳಿ ಹೇಳಿದ್ದೆ. ಮತ್ತು ನೆಕ್ಸ್ಟ್ ಡೇ ಕೇಳಿದಾಗ ಚೆನ್ನಾಗಿತ್ತು ಟೇಸ್ಟ್ ಅಂತಲೇ ಹೇಳಿದರು. ಬಟ್ ಯಾರಿಗೂ ಚೆನ್ನಾಗಿಲ್ಲ ಅಂತ ಹೇಳಲ್ಲ ಅಲ್ವಾ. ಬಟ್ ನನಗೂ ನನ್ನ ಮೇಲೆ ಏನೋ ಕಾನ್ಫಿಡೆಂಟ್ ಇದೆ, ಏನೋ ಚೆನ್ನಾಗಿ ಮಾಡಿರ್ತೀನಿ ಅಂತ ಹೇಳಿ.
ಈಗ ಎಲ್ಲಿ ಕರ್ಕೊಂಡಿದ್ದಿ ಊಟಕ್ಕೆ?
ಊಟಕ್ಕೆ ಈಗ ಇಲ್ಲಿ ತಿಂದು, ಬಟ್ ಅಂದರೆ ಬರೀ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಇತ್ತು ಅಷ್ಟೇ, ಅಂದರೆ ಹೊಟ್ಟೆ ತುಂಬ ಊಟ ಏನಿತ್ತಿಲ್ಲ.
ನಾ ಎರಡೇ ತಿಂದಿದ್ದು, ಅದು ನಾನು ನೀನು ಇಬ್ರು ಸೇರಿ. ಹ್ಮ್
ಸೊ ಇಲ್ಲೇ ಪಕ್ಕದಲ್ಲಿ ಒಂದು ಹೋಟೆಲ್ ಇದೆ, veg hotel. So non veg ಅಲ್ಲಿ ಸುಮಾರು ಸಲ ತಿಂದೆ, ಮೊನ್ನೆ ತಿಂದಿದ್ದೀವಿ ಆಚೆ.
ಮೊನ್ನೆನು ತಿಂದಿದೀವಿ.
ಸೊ ಅದಕ್ಕೋಸ್ಕರ ವೆಜ್ ಹೋಟ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಹ್ಮ್
ಸೊ ನಡ್ರಿ ಸೀದಾ ಈಗ ಹೋಟೆಲ್ ಸಿಗೋಣ.
ನಾವಿಲ್ಲಿಗೆ ಬರೋ ಅಷ್ಟ್ರೊಳಗಡೆ ಆಲ್ರೆಡಿ ಟೆನ್ ಓ ಕ್ಲಾಕೆ ಆಗ್ಬಿಟ್ಟಿತ್ತು. ಬಟ್ ಏನಂತ ಅಂದರೆ ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡೋಂಗಿಲ್ಲ ಅನ್ನೋದೊಂದು ಸಮಾಧಾನ ಅಷ್ಟೇ. ಯಾಕಂತಂದರೆ ನಾನು ಒಂದು ಒಂಬತ್ತು ಗಂಟೆ ಅಷ್ಟರೊಳಗಡೆ ಮನೆಗೆ ಹೋಗ್ತೀವಿ, ಮತ್ತು ಅಡುಗೆ ಮಾಡ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ನಾನು ಮನೆಯಿಂದ ಹೊರಟಿದ್ದೆ ಆಲ್ರೆಡಿ ಎಂಟೂವರೆ ಆಗ್ಬಿಟ್ಟಿತ್ತು. ಮತ್ತು ನನ್ನ ಹಸ್ಬೆಂಡ್ ಕೂಡ ಈ ಥರ ಲೇಟ್ ಆದಾಗೆಲ್ಲ ಮತ್ತೆ ಅಡುಗೆ ಮಾಡಬೇಕು ಅಂತೆಲ್ಲ ನನಗೇನು ಫೋರ್ಸ್ ಮಾಡಲ್ಲ, ಹೊರಗಡೆ ತಿನ್ಕೊಂಡು ಹೋಗೋಣ ಬಿಡು ಅಂತ ಹೇಳಿ ಹೇಳ್ತಾರೆ. ಮತ್ತು ಏನಪ್ಪ ಅಂದರೆ ಫಸ್ಟು ನಾವು ಪನ್ನೀರ್ ಚಿಲ್ಲಿನ ಆರ್ಡರ್ ಮಾಡಿದ್ದು ಸ್ಟಾರ್ಟರಲ್ಲಿ. ನನಗಂತೂ ಈ ಥರ ಹೋಟೆಲ್ಗೆಲ್ಲ ಬಂದಾಗ ಪನ್ನೀರ್ ಮತ್ತು ಮಶ್ರೂಮ್ ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಇವೆರಡು ಬಿಟ್ಟರೆ ನಾನು ಜಾಸ್ತಿ ಹೊರಗಡೆ ಬಂದಾಗ ವೆಜ್ಜಲ್ಲಿ ಈ ಥರ ಬೇರೆ ಏನೋ ತಿನ್ನೋದಕ್ಕೆ ಹೋಗಲ್ಲ. ಪನ್ನೀರ್ ಅಥವಾ ಮಶ್ರೂಮ್ ನಾನು ಪ್ರಿಫರ್ ಮಾಡ್ತೀನಿ. ನಿಮ್ಗೆ ಈ ಥರ ವೆಜ್ ಊಟದಲ್ಲಿ ಏನು ಇಷ್ಟ ಅಂತ ಹೇಳಿ ಪ್ಲೀಸ್ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಇದ್ರ ಜೊತೆಗೆ ನಾವು ತಂದೂರಿ ರೊಟ್ಟಿನ ತರಿಸ್ಕೊಂಡಿದ್ವಿ. ಏನೇ ಆದ್ರೂ ನಮ್ಮ ಅಕ್ಕಿ ರೊಟ್ಟಿ ಮುಂದೆ ತಂದೂರಿ ರೊಟ್ಟಿ ಎಲ್ಲ ಏನು ಲೆಕ್ಕ ಅಂತ ಅನ್ಸುತ್ತಲ್ವ. ನನಗಂತೂ ರಾಗಿ ರೊಟ್ಟಿಗಿಂತ ಅಕ್ಕಿ ರೊಟ್ಟಿನೇ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ನಾವು ಊಟನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಈ ಹೋಟೆಲಲ್ಲಿ ಆ್ಯಕ್ಚುಲಿ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಸೊ ಇವಾಗ ಗಾಡಿ ಪಾರ್ಕ್ ಮಾಡಿ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಕುಂತ್ಕೊಂಡು ಹೋಗೋಣ ಅಂತ ಹೇಳಿ ಕುಂತಿದೀವಿ. ಇಲ್ಲಿ ನೋಡಿ, ನಾವಿಬ್ರು ಕೂತಿದೀವಿ. ಒಂದ್ ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ಎರಡು ಕಪಲ್ಗಳು ಕುಂತವೆ. ಕೈ ತೆಗೀರಿ, ಕಚ್ ಗಿಚ್ಚ ಸುಮ್ನಿರಿ. ಈಗ ಆಲ್ರೆಡಿ ಹನ್ನೊಂದುವರೆ ಆದ್ರೂ ಸ್ವಲ್ಪ ಹೊತ್ತು ಕುತ್ಕೊಂಡೋಗೋಣ ಅಂತ ಹೇಳಿ ಬಂದು, ಅಂದ್ರೆ ದಿನ ವಾ- ಊಟ ಮಾಡೋದ್ಮೇಲೆ ವಾಕ್ ಮಾಡ್ತೀವಿ. ಅದಕ್ಕೆ ಇವತ್ತು ಸ್ವಲ್ಪ ಹಂಗೆ ಈ ತರ ಫ್ರೀಯಾಗಿ ನಂಗೆ ಆಚೆ ಕಡೆ ಕುತ್ಕೊಳಕ್ ಜಾಸ್ತಿ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ. ಹೆಂಗಿತ್ತು ನಿಂಗೆ ಇವತ್ತು? ಇವತ್ತಿನ ಡೇ ನಿಂಗೆ ಹೆಂಗಿತ್ತು?
ಇವತ್ತು ನನ್ನ ಡೇ ಫುಲ್ ಹ್ಯಾಕ್ಟಿಕ್ ಆಗಿತ್ತು, ಅಂದ್ರೆ ರೆಸ್ಟ್ ಇಲ್ಲ.
ಹ್ಮ್
ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ, ರಾತ್ರಿನೂ ಟೈಮ್ ಸಿಗಿಲ್ಲ.
ಹ್ಮ್ ಹ್ಮ್
ಬೇರೆ ತುಂಬ ಕೆಲಸಗಳು ಪೆಂಡಿಂಗ್ ಅವೆಲ್ಲ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಇವತ್ತು. ಬಟ್ ಎನಿಹೌ ಹೇಗೋ ಎಂಡ್ ಆಯಿತು ಅಂತಾನೆ ಗೊತ್ತಾಗ್ಲಿಲ್ಲ. ಇವತ್ತು ದಿನ ಬೇಗ ಬೇಗ ಕಂಪ್ಲೀಟ್ ಆಯಿತು ಒಟ್ಟಿನಲ್ಲಿ. ಅಂದರೆ ಇಪ್ಪತ್ತು ಇಪ್ಪತ್ನಾಲ್ಕು ಗಂಟೆ ಅಲ್ಲ, ಅಂದರೆ ಹದಿನಾರು ಹದಿನೇಳು ಗಂಟೆ ಟೈಮ್ ಹೇಗೆ ಕಳೆದ್ ಕಳೀತು ಅಂತಾನೆ ಗೊತ್ತಾಗಲಿಲ್ಲ.
ಹಾ, ನನಗಂತೂ ಇವತ್ತಿನ ಡೇ ಒಂಥರ ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು. ಅಂದ್ರೆ ನಾನು ಗ್ರೇಟ್ಫುಲ್ ಇವತ್ತಿನ ಡೇಗೆ. ಅಂದ್ರೆ ಎರಡೆರಡು ಕೇಕ್ ಮಾಡ್ದೆ, ಅದು ಎರಡ್ ಕೇಕು ಅಷ್ಟ್ ಚೆನ್ನಾಗ್ ಬಂದು, ಅದಕ್ಕೆ ನಂಗೆ ಒಂಥರ ಜಾಸ್ತಿ ಖುಷಿ ಆಯ್ತು. ಆಮೇಲೆ ಎರಡೆರಡು ಬರ್ಡೇ ಸೆಲೆಬ್ರೇಷನ್ ಮಾಡೋ ಅವಕಾಶ ಸಿಕ್ತು ನನ್ಗೆ. ಅಂದ್ರೆ ಅ- ಅದಕ್ಕೆ ನನ್ ನನ್ ಕಡೆಯಿಂದ ಏನೋ ಒಂದು ಸ್ವೀಟ್ ಮಾಡೋದು ಸಿಕ್ತಲ್ಲ, ಅದು ಗ್ರೇಟ್ಫುಲ್ ನಾನು.
ಹ್ಮ್ ಕಾಣಿಕೆ.
ಮತ್ತೆ ಹೊರ್ಗಡೆ ಎಲ್ಲ ಹೋಗಿದ್ದು, ಹೊಸ ಹೊಸೊಬ್ರ ಜೊತೆ ಸಿಕ್ಕಿ ಎಲ್ಲ ಮಾತಾಡಿ ಸ್ವಲ್ಪ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯ್ತು. ಇನ್ನ ಅಡ್ಗೆ ಮಾಡ್ಲಿಲ್ಲ ರಾತ್ರಿ, ಊಟಕ್ಕೂ ಹೊರ್ಗಡೆ ಹೋಗಿದ್ದು. <laughs> ಸೊ ನಂದೇ ಅಂತೂ ಇವತ್ತು ಫುಲ್ ಹ್ಯಾಪಿ, ಫುಲ್ ಚೆನ್ನಾಗಿತ್ತು,
ಹ್ಮ್
ನನ್ಗೆ ಚೆನ್ನಾಗ್ ಅನಿಸ್ತು ಇವತ್ತಿನ ದಿನ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.
Bye.